ಇಳಕಲ್ ನಗರದ ಜನರಲ್ಲಿ ಗೊಂದಲ ಮೂಡಿಸಿದ ವಾಟರ್ ಟ್ಯಾಂಕ್ ಸ್ಥಳ ಪರಿಶೀಲನೆಗೆ ಜಿಲ್ಲಾ ತನಿಖಾ ತಂಡ ಆಗಮಿಸಿತ್ತು. ಹೌದು, ಇಳಕಲ್ ನಗರದ ಕೆಇಬಿ ಹತ್ತಿರದ ನೀರಿನ ಟ್ಯಾಂಕ್ ದುಸ್ಥಿತಿಗೆ ಬಂದ ಕಾರಣ ಅಲ್ಲಿರುವ ನೀರಿನ ಟ್ಯಾಂಕ್ ನೆಲಸಮಗೊಳಿಸಿ ಅಲ್ಲೇ ಹತ್ತಿರದ ಸರ್ಕಾರಿ ಪ್ರೌಢಶಾಲೆಯ ಸ್ಥಳದಲ್ಲಿ ಹೊಸ ನೀರಿನ ಟ್ಯಾಂಕ್ ನಿರ್ಮಾಣ ಮಾಡಲು ಆಗಿನ ಶಾಸಕರು ಆದ ದೊಡ್ಡನಗೌಡ ಪಾಟೀಲ್ ಕಾಮಗಾರಿ ಭೂಮಿ ಪೂಜೆ ನೆರವೇರಿಸಿ ಕಾಮಗಾರಿ ಪ್ರಾರಂಭಿಸಿದ್ರು. ಈಗಾಗಲೇ ಎಪ್ಪತ್ತು ಲಕ್ಷ ರೂಪಾಯಿ ಕಾಮಗಾರಿ ಮುಗಿದಿದೆ, ಬಿಲ್ ಸಹ ಪಾಸ್ ಆಗಿದೆ. ನಂತರದ ದಿನದಲ್ಲಿ ಕ್ರೀಡಾ ಇಲಾಖೆಯಿಂದ ಕಾಮಗಾರಿ ನಿಲ್ಲಿಸಲು ಸಂಬಂಧಪಟ್ಟ ಇಲಾಖೆಗೆ ಪತ್ರ ಬರೆದಿದ್ದಾರೆ. ಕಾಮಗಾರಿ ಸ್ಥಗಿತಗೊಳಿಸಲಾಗಿದೆ. ಕಾಮಗಾರಿಯನ್ನ ತಡೆಯಬಾರದೆಂದು ಬಿಜೆಪಿಯ ನಗರಸಭೆ ಸದಸ್ಯರು ಹಾಗೂ ಸಾರ್ವಜನಿಕರು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಜಿಲ್ಲಾಧಿಕಾರಿಗಳು ತಂಡ ರಚನೆ ಮಾಡಿ ಸ್ಥಳಕ್ಕೆ ಭೇಟಿ ಕೊಟ್ಟು ವರದಿ ಸಲ್ಲಿಸಲು ಸೂಚನೆ ಕೊಟ್ಟಿದ್ದಾರೆ. ಈ ಹಿನ್ನೆಲೆ ತನಿಖಾ ತಂಡದ ಎಲ್ಲ ಅಧಿಕಾರಿಗಳು ಇಂದು ಸ್ಥಳ ವೀಕ್ಷಣೆ ನಡೆಸಲು ಇಳಕಲ್ ನಗರಕ್ಕೆ ಆಗಮಿಸಿದ್ರು. ಈ ಸಮಯದಲ್ಲಿ ಬಿಜೆಪಿಯ ನಗರಸಭೆ ಸದಸ್ಯರು, ಕಾಂಗ್ರೆಸ್ ನಗರಸಭೆ ಸದಸ್ಯರು ಹಾಗೂ ಸಾರ್ವಜನಿಕರು ತಮ್ಮ ತಮ್ಮ ಹೇಳಿಕೆಯನ್ನ ಹೇಳಿದ್ದಾರೆ. ತದನಂತರ ತನಿಖಾಧಿಕಾರಿಗಳು ಮಾಧ್ಯಮದವರ ಜೊತೆ ಮಾತನಾಡಿ ಎಲ್ಲರ ಜೊತೆ ತಮ್ಮ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ನಾವು ಸಂಬಂಧಿಸಿದ ಎಲ್ಲ ಇಲಾಖೆಯ ಅಧಿಕಾರಿಗಳ ವರದಿ ತರಿಸಿಕೊಂಡು ಪರಿಶೀಲಿಸಿದ ನಂತರ ಜಿಲ್ಲಾಧಿಕಾರಿಗಳಿಗೆ ವರದಿ ಸಲ್ಲಿಸುವುದಾಗಿ ಹೇಳಿದ್ದಾರೆ.
ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಇಲ್ಲಿ ಗುದ್ಲಿ ಪೂಜೆ ಮಾಡ್ಕೇಸಿ ಇದನ್ನು ಸ್ಟಾರ್ಟ್ ಮಾಡಿ ಸರ್. ಅವಾಗ ನಗರಸಭೆ ಪ್ರೆಸಿಡೆಂಟ್ ಅಂತ ಹೆಸರಿತ್ತು ಈ ಉತ್ತಾರದಲ್ಲಿ, ಸ್ಟಿಲ್ ಟುಡೇನೂ ಐತೆ ಸರ್. ಆ ನಂತರ ಮೂವತ್ತು ಎಂಟಕ್ಕೆ ಭೂ ಸ್ವಾಧೀನ ಅಂತ ಕೇಸಿ ಕ್ರೀಡಾ ಇಲಾಖೆಗೆ ಬಿಟ್ಟು ಕೊಟ್ಟಾರೆ. ಆ ಮೊದಲು ಇದ್ದಿಲ್ಲ ಸರ್. ಇಲ್ಲಿಗೆ ಅದು ಕ್ಲಿಯರ್ ಇದಕ್ಕೆ ನಾವು ಇಲ್ಲಿ ಇಲ್ಲಿ ಮಾಡಿದ್ವಿ ಅವತ್ತಿನ ದಿವಸ. ಮತ್ತೆ ಮಾಡಿದ್ವಿ ಸರ.
ಮೇಡಮ್ ಬರ್ರಿ ಮೇಡಮ್, ಮತ್ತೆ ನೀವು ಅಲ್ಲ, ನೀವು ನಾವು ಮಾಡಿದಾಗ ಏನು ಫ್ಯಾಕ್ಟ್ ಅಂತ
ಬರ್ರಿ ಬರ್ರಿ ಮೇಡಮ್ ಬರ್ರಿ.
ಸರ್
ಅಲ್ಲ,
ಹೇಳ್ಬೇಕಲ್ಲ ನೀವು ಸರ್ಗೆ.
ಸರ್
ನಿಮಗ ಅವರು
ಮತ್ತೆ ಆ ದಿವ್ ಆ ದಿವಸ ಸರ ಇಲ್ಲಿ ಹಂಗೇನ ಕ್ರೀಡಾಂಗಣ ನಮ್ಗೆ ಕೊಟ್ಟಿ ಇತ್ತು ಅಂದ್ರೆ ನಾವ್ ಯಾರು ಮಾಡ್ತಿಲ್ಲ.
ಸಾಹೇಬ್ರೆ,
ನಮ್ಗೆ ಯಾಕಂದ್ರೆ ಸರ್ಕಾರ ದುಡ್ಡು, ಹೌದು ಸರ್ಕಾರ ದುಡ್ಡು.
ಇಲ್ಲ ಇಲ್ಲ ಇಲ್ಲ
ಇದಕ್ಕೆ ಕ್ರೀಡಾಂಗಣಕ್ಕೆ ಏನು ಸಂಬಂಧ ಇಲ್ಲ ಸರ್. ಆರು ಎಕರೆ ಬೇಕಾದ್ರೆ ಸಿಗುತ್ತಾ. ಇದು ಟೋಟಲ್ ಇಪ್ಪತ್ತೆರಡು ಎಕರೆ ಹದಿನೈದು ಗುಂಟೆ ಜಮೀನು ಸರ್. ಇಪ್ಪತ್ತೆರಡು ಎಕರೆ ಹದಿನೈದು ಗುಂಟೆ ಸರ್ ಟೋಟ್ಲು. ಈಗ ಇದೆಲ್ಲ ಈಗ ನಾವು ಮಾಡುವಂಥ ಕೆಲಸ ನೀರಂದ್ರೆ ಹದಿನೆಂಟು ವಾರ್ಡ್ಗೆ ಸಪ್ಲೈ ಆಗುತ್ತೆ ಸರ್. ಇಡೀ ಇಳಕಲ್ಗೆ ಓಲ್ಡ್ ಇಡೀ ಇಳಕಲ್ ಹದಿನೆಂಟು ವಾರ್ಡ್ ಜೋಶಿಗಲ್ಲಿ ಮತ್ತು ಬಸವನಗರ ಬಿಟ್ಟು ಕೇಸಿ ಇಷ್ಟೆಲ್ಲ ನೀರು ಇಷ್ಟೆಲ್ಲ ತ್ರಾಸ ಇದ್ದು ಸಹಿತ ಮತ್ತೆ ಇದನ್ನ ಬಂದ್ ಮಾಡಿ ಬಂದ್ ಮಾಡ್ಸಿರಲ್ಲ ಯಾವ.
ಆಮೇಲೆ ಕ್ರೀಡಾಂಗಣ ಇಲಾಖೆಗಂತ ಕೊಟ್ಟಿದ್ದಂತ ಐತ್ ಸರ್. ಕ್ರೀಡಾಂಗಣ ಇಲಾಖೆಗೆ ನಮ್ಮ ಕಮಿಷನರು ನಗರಸಭೆದವ್ರು ಕೊಟ್ಟಾರ. ಅದನ್ನ ಪ್ರಿನ್ಸಿಪಾಲ್ರಿಗೆ ಬಿಟ್ಟು ಕೊಡಕ್ ಏನ್ ಅಧಿಕಾರ ಇರ್ತನ್ ಸರ್?
ಇಲ್ಲ, ಹಂಗಲ್ರಿ. ಈಗ ಅದು ಆಸ್ತಿ ಏನೈತಲ್ರಿ, ನಗರಸಭೆ ಹೆಸರಲ್ಲಿ ಐತಿ ಟೋಟಲ್ ಇಪ್ಪತ್ತೆರಡು ಎಕರೆ ಹದಿನೈದು ಗುಂಟೆ.
ಆ ನಗರಸಭೆ ಸರ್, ನೀವು ತೆರವುಗೊಳಿಸಿ ಅಂತ ಲೆಟರ್ ಕೊಟ್ರಿ ಅಂತ
ಅದನ್ನು ನಾವು ಕಾಲೇಜ್ಗೆ ಕೊಟ್ಟ ಕೊಟ್ಟಂಥದ್ರಿ ಅದು. ಆದ್ರೆ ಈಗಲೂ ನೀವು ಉತ್ತಾರ ತೆಗೆದು ನೋಡ್ರಿ, ನಿಮ್ಗೆ ಪ್ರೆಸಿಡೆಂಟ್ ಮುನ್ಸಿಪಲ್ ಅಂತಲೇ ಬರುತ್ತೆ.
ಇಲ್ರಿ, ಬ್ಯಾರೆದವ್ರು ಇವ್ರಿಗೆ ಕೊಟ್ಟ ಬ್ಯಾರೆ ಡಿಪಾರ್ಟ್ಮೆಂಟ್ ಇವ್ರು.
ಹೌದಾನ?
ನೋಡ್ರಿ, ಇಪ್ಪತ್ತೆರಡು ಎಕರೆ ಪ್ರೆಸಿಡೆಂಟ್ ಮುನ್ಸಿಪಾಲ್ ಅಂತ ಬರುತ್ತೆ. ಆದ್ರೆ ಇದು ಶಾಲಾ ಕೊಟ್ಟಿದ್ದೈತೆ. ಆದ್ರೆ ಇದು ಕೇವಲ ಅವ್ರು ಏನು ಮಾಡ್ಯಾರಿ, ಕಾಲೇಜ್ ಕಡೆಯಿಂದ ಬಿಡಿಸ್ಕೊಂಡಾರ. ಆರು ಎಕರೆ ನಮ್ಮ ಕ್ರೀಡಾಂಗಣಕ್ಕೆ ಬೇಕಂತ ಠರಾವ್ ತಗೊಂಡಾರ.
ತರಾವ್ ಮಾಡಿ ತರಾವ್ ಮಾಡಿ
ಯಾರವ್ರು
ಆದ್ರೆ ಠರಾವ್ ಅದು ಅದು ನಗರಸಭೆದ ಅವಶ್ಯಕತೆ ಐತ್ರಿ. ಇದು ಒಂದೇ ತೊಗೊಳಕ್ ಬರೋದಿಲ್ಲ ಅವ್ರಿಗೆ. ಆದ್ರೆ ತೊಗೊಂಡ್ರೆ ತಪ್ಪಿಲ್ಲ, ಕ್ರೀಡಾಂಗಣ ಮಾಡ್ತಾರಲ್ಲ ಮಾಡಲಿ, ನಮ್ದೇನು ತಪ್ಪಿಲ್ಲ. ಇದು ಆರು ಎಕರೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ sir.
High tension wire
High tension wire ಒಂದು one ten wire high tension ಕುಷ್ಟಿಯಿಂದ ಇಲ್ಲಿ ಇಲ್ಲಿ ಇದಕ್ಕೆ ಬಂದೈತ್ರಿ.
ಅಲ್ಲಲ್ಲ,
ಒಂದು ಹುನಗುಂದಿಂದ ಇಲ್ಲಿ ಬಂದೈತೆ, ಒಂದು ಆಫೀಸಿಗೆ ಹೋಗುತ್ತೆ ರೀ, ಆಫೀಸಿಗೆ ಹೋಗುತ್ತೆ.
ಸೋಲಾರ್ ಸೋಲಾರ್ದು ಒಂದು ಸೋಲಾರ್
ಅಲ್ಲಿದೆ ನೋಡಿ ಸರ್, ಆ ಸ್ಕೂಲ್ ಐತಲ್ಲ, ಅಲ್ಲಿ ಕಟ್ಟಡ ಇದೆಯಲ್ಲ, ಅಲ್ಲಿಂದ ಹಿಡಿದು ಇಲ್ಲಿವರೆಗೆ ಹೆಂಡ್ರಿ ಇದು. ನಾಳೆ ಇಲ್ಲಿ ಹೈವೇ ಆಗತೈತೆ. ಹೈವೇ ಆದ್ರೂ ಕೂಡ ನಾವು ಸ್ವಲ್ಪ ಜಾಗ ಬಿಟ್ಟು ಮಾಡ್ಕೊಂಡ್ವಿ, ಎಂಡಿಂಗ್ ಮಾಡ್ಕೊಂಡ್ವಿ, ಪೂರಾ ತುದಿ ಲಾಸ್ಟ್ ಮೂಲೆ ಒಳಗೆ ಮಾಡ್ಕೊಂಡ್ವಿ.
ಮೂಲೆ
ಕೇವಲ ಒಂದು ಗುಂಟೆಗೆ ಮಾತ್ರ ಹೋಗಕ್ಕೆ ಸಾಧ್ಯ ಐತಿ, ಒಂದು ಗುಂಟೆಗಿಂತ ಹೆಚ್ಚು ಹೋಗೋದಿಲ್ಲ. ಅದರಿಂದ ಒಂದು ಗುಂಟೆ ಸಂಬಂಧ ನಾವು ಕ್ರೀಡಾಂಗಣ ಕಟ್ಟಕ್ಕೆ ಬೇಡ, ಒಂದು ಗುಂಟೆ ಸೈಡ್ ಮಾಡ್ಕೊಂಡು ಕಟ್ಕೊಳ್ಳಿ, ರೌಂಡಾಗಿ ಮಾಡಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ಇಪ್ಪತ್ತೆರಡು ಹೆಚ್ಚು ಕಡಿಮೆ ಇಪ್ಪತ್ತು ಡಿವಿಷನ್ಗೆ ನೀರಿನ ತೊಂದರೆ ಆಗತ್ತೈತಿ. ಇವತ್ತು ನಮ್ಮಲ್ಲೇ ಈ ಕಡೆ ಈ ಡಿವಿಷನ್ ಏನೈತಿ ಅಲ್ರಿ, ಈ ನೀರಿನ ಟ್ಯಾಂಕಿಂದ ನೀರು ಬರ್ತಿತ್ತಲ್ಲ, ಎಲ್ಲ ನೈಕಾರ್ ಜನ ಇರುವಂಥವ್ರು. ಇವತ್ತು ಏನು ಮಾಡ್ತಾರೆ ಅಂದ್ರೆ ಬೆಳಗ್ಗೆ ನಾಲ್ಕು ಗಂಟೆ ತನಕ ಯಾವಾಗ ನೀರು ಬರ್ತೋ ಗೊತ್ತಿಲ್ಲ, ಪರಿಸ್ಥಿತಿ ಹಂಗಾಗೈತಿ.
ಒಂದು ಎರಡು ಗಂಟೆಗೆ ಬರ್ತಾರೆ ರಾತ್ರಿ.
ಒಂದು ಗಂಟೆ ಬರುತ್ತಾ, ಎರಡು ಗಂಟೆ ಬರುತ್ತಾ, ಅಲ್ಲಿ ತನಕ ಎದ್ದು ನಿಂತು ನೀರು ತುಂಬ್ಕೊಂತಾರ. ಬೆಳಗ್ಗೆ ದುಡಿಯಕ್ಕೆ ಹೋಗ್ಬೇಕಾದ್ರೆ, ಮಗ್ಗಕ್ಕೆ ನೇಯಕ್ಕೆ ಹೋಗ್ಬೇಕಾದ್ರೆ ಟೈಮ್ ಮಲ್ಕೊಂಡಿರ್ತಾರೆ. ಆ ಟೈಮ್ದಾಗ ಎಷ್ಟು ತೊಂದರೆ ಆಗೈತಿ. ಅದಕ್ಕೆ ಇದು ಪೂರ ಮೂಲೆಯಲ್ಲೇ ಸರ್, ತೊಂದರೆ ಇಲ್ಲ. ಕ್ರೀಡಾಂಗಣ ಮಾಡಲಿ, ನಮ್ಗೆ ಖುಷಿ. ಕ್ರೀಡಾಂಗಣಕ್ಕೆ ನಮ್ದೇನು ಅದಕ್ಕೇನು ಅಭ್ಯಂತರ ಇಲ್ಲ. ಆದ್ರೆ ಕ್ರೀಡಾಂಗಣ ಮಾಡಕ್ಕೆ ಇದು ತೊಂದರೆ ಆಗುತ್ತಲ್ರಿ. ಒನ್ ಟೆನ್ ವೈರ್ ಮಧ್ಯದಲ್ಲಿ ಐತಿ ಈ ಕ್ರೀಡಾಂಗಣ. ಆರು ಎಕರೆ ಏನು ಕೊಟ್ರ ಮಧ್ಯದಲ್ಲನ ಮೂರು ವೈರ್ ಹೋಗ್ಯಾವ. ಒಂದು ಕುಷ್ಟಗಿಯಿಂದ ಬಂದೈತೆ, ಒಂದು ಹುನಗುಂದಿಂದ ಹೋಗೈತೆ, ಒಂದು ಇದಕ್ಕೆ ಆಫೀಸ್ಗೆ ಹೋಗೈತೆ.
ಅಲ್ಲ, ಒಂದು ಸೋಲಾರ್ದು ಒಂದೂರ ಹತ್ತು ಸರ, ಕುಷ್ಟಗಿಯಿಂದ ಒಂದೂರ ಹತ್ತು ಕೆ ವಿ ಬಂದ್ ಸರ.
ಹಾಂ,
ಇಲ್ಲಿದ್ದ ಇಳಕಲ್ಲಿದ್ದ ಕುಷ್ಟಿ ಇದಕ್ಕೆ ಹುಣಗುಂದಕ್ಕೆ ಒನ್ ಟೆನ್ ಕೆ ವಿ ಐತೆ. ಹಿಂಗಾಗಿ ನಮ್ಗೆ ತೊಂದರೆ ಸರ್, ನಾವು ನಾವು ಅದನ್ನ ಮಾಡಬೇಡ ಅಂತ ನಾವು ಅನ್ನೋದು ಇಲ್ಲ. ಅವ್ರು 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 ಅವರು ಏನು ಮಾಡ್ತಾರೆ ಮಾಡ್ತಾರೆ.
ಏನ್ ನಾವು ಮಾಡಲಿ, ಕ್ರೀಡಾಂಗಣ ಮಾಡ್ಕೊಳ್ಳಿ.
ನಮಗೆ ಕುಡಿಯುವಂಥ ನೀರಿನ ಕೆಲಸ ಆದ್ರೆ ಸಾಕು ನಮ್ಗೆ. ನಮ್ದು ಏನು ಮತ್ತೆ
ಆಲ್ರೆಡಿ ಇದಕ್ಕಾಗಲೇ ಎಪ್ಪತ್ತು ಲಕ್ಷ ರೂಪಾಯಿ ಪೇಮೆಂಟ್ ಆಗೈತೆ.
ಆಮೇಲೆ ಇದು ಮಾಡೋ ಟೈಮಿಗೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರೂ ಬಂದಿದ್ರು ಗುದ್ಲಿ ಪೂಜೆ. ಆಮೇಲೆ ಟೆಸ್ಟಿಂಗ್ ಮಣ್ಣನ್ನು ಒಯ್ದಿದ್ರು. ಒಯ್ದ ಮೇಲೆ ನಾವು ಕೆಲಸ ಸ್ಟಾರ್ಟ್ ಮಾಡೀವಿ ಸರ್.
ಸರ್. ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಚಾಲು ಮಾಡಿದ್ವಿ ಸರ್, ಹಿಂದೆಲ್ಲೇ ಸ್ಟಾರ್ಟ್ ಆಯ್ತು ಸರ್. ಅದು ಬಿಟ್ಟರೆ ನಂತರ ಮತ್ತೆ ಒಂದು ತಿಂಗಳು ತಿಂಗಳು ಅದು ಮಣ್ಣು ಟೆಸ್ಟ್ ಮಾಡಿ ಅದು ಎಲ್ಲ ಆದ ನಂತರ ಸ್ಟಾ ಸ್ಟಾರ್ಟ್ ಆಯ್ತು ಸರ್. ತಾವಾಗ ಹೇಳ್ಬೇಕಿತ್ತಲ್ಲ, ಸ್ಕೂಲ್ದವ್ರು ಹೇಳ್ಬೇಕಿತ್ತಲ್ಲ, ಯಾರು ಆಫೀಸರ್ ಹೇಳ್ಬೇಕಾಗಿತ್ತು, ಯಾರೂ ಹೇಳಿಲ್ಲ
ಸಂಬಂಧಪಟ್ಟ ಅಧಿಕಾರಿಗಳಾರ ಹೇಳ್ಬೇಕು, ನಮ್ಮ ಗಮನಕ್ಕೆ ತರಬೇಕಾಗಿತ್ತು.
ನಮ್ಮ ಸ್ಕೂಲ್ ಸ್ಕೂಲ್ ಪ್ರಿನ್ಸಿಪಾಲ್ರು ಬಂದಾರಲ್ರಿ,
ಬರಕ್ ಹೋದೆ ಆಗ್ತಾರೆ ಸರ್.
ಎಲ್ಲ ಡಿಪಾರ್ಟ್ಮೆಂಟದ್ದು ಅಭಿಪ್ರಾಯ ಕೊಟ್ಟು
ಸರ್.
ನೋಡ್ರಿ ಸರ್, ಅದನ್ನ
ಇದು ಕೊಡ್ತೀವಿ, ಏನೋ ರಿಪೋರ್ಟ್ ಕೊಡ್ತೀವಿ.
ರಿಪೋರ್ಟ್ ಕೊಡಿ ಸ್ವಲ್ಪ ಆದಷ್ಟು ಮೇಡಮ್ ಅವ್ರಿಗೆ ದೌಡ್ ಕೊಟ್ಟರು ಒಳ್ಳೆ ಪ್ಲೀಸ್ ಸರ್, ಯಾಕಂದ್ರೆ ಭಾಳ ಲೇಟ್ ಆಗೈತೆ ಈಗ.
ಇಲ್ಲ ಇಲ್ಲ
ನಾವು ಆಗಲೇ ಡಿ ಸಿ ಅವ್ರಿಗೆ ಒಂದು ಎರಡರಿಂದ ಮೂರು ಸಲ
ಎರಡು ತಿಂಗಳು ಸರ್,
ಮೂರು
ಹೋಗಿ ಭೇಟಿಯಾಗಿ ಬಂದೀವಿ.
ಎರಡು ಮೂರು ಸಲ ಭೇಟಿ ಬಂದು
ಸಲ ಕೊಟ್ಟು ಬಂದೀವಿ ನಾವು.
ಅವ್ರು ನಮ್ಗೆ ಹದಿನೈದು ದಿವಸದಿಂದನೇ ಒಂದು ಕಮಿಟಿ ಮಾಡಿವಂತ ಅವತ್ತು ಹೇಳಿದ್ರು ನಮ್ಗೆ ಅವರು. ಆದ್ರೆ ಈಗ ಲೇಟ್ ಆಗೈತೆ, ಆಗಲಿ ಸರ್, ಇರಲಿ, ತೊಂದರೆ ಇಲ್ಲ.
ಇಲ್ಲ ಇಲ್ಲ ಎರಡು ಇಲ್ಲ ಇಲ್ಲ ಒಂದು ವೀಕು ನಮ್ಮ ಕೆ
ಇಲ್ಲ, ಅದು ಏನಾಗೈತೆ ರೀ,
ಅದನ್ನ ಬಿಟ್ಟು ಬೇಕಾದ್ ಮಾಡ್ಕೊ ಮಾಡ್ಕೊಳಲ್ಲ ಅವ್ರು. ನಮಗೇನಿಲ್ಲ, ಆಲ್ರೆಡಿ ಆಗಿದ್ದೈತೆ, ಫೌಂಡೇಶನ್ ಆಗಿದ್ದೈತೆ. ಇಲ್ಲಿ ಆತಂದ್ರೆ ಇದು ಇಡೀ ಒಂದು ಹದಿನೆಂಟು ಇಪ್ಪತ್ತು ಡಿವಿಷನಿಗೆ ನೀರಿನ ಸೌಲಭ್ಯ ಜಾಸ್ತಿ ಐತಿ ಇಲ್ಲಿ ಮಾಡೋದ್ರಿಂದ.
ಇಪ್ಪತ್ತು ಲಕ್ಷ ಖರ್ಚು ಯಾರು ಬಂದ್ರ ನಮ್ಮ ಬಡವ್ರ ನಗರಸಭೆ ಫಂಡ್ ಅದು.
ಇದು ಹೈಟು ಜಾಸ್ತಿ ಇರೋದ್ರಿಂದ ನಾವು ಹಳೇದಲ್ಲಿ ಡಿಸ್ಮೆಂಟ್ ಡಿಸ್ಮೆಂಟಲ್ ಮಾಡಿ ಇಲ್ಲಿ ತಂದು ಹಾಕಿದ್ದಿದೆ.
ಹೌದಾ ಮೇಡಮ್? ಏನ್ ನಿಮ್ ಡಿಪಾರ್ಟ್ಮೆಂಟ್ ಕೊಟ್ರ ದುಡ್ಡು? ಹಾ,
ಇಲ್ಲ ಡಿಸ್ಪ್ಲೇ ಇಲ್ಲಿ ತಂದು ಹಾಕಿಲ್ಲ. ಅದಕ್ಕೊಂದು ಕಾರಣ ಐತ್ರಿ. ಈಗೇನು ಮೊದಲು ಹಳೇದಿತ್ತಲ್ಲ, ಅದೇನು ಹೊಡೆದಾಕಿದ್ವಲ್ರಿ, ಅದು ಮೊದಲು ಹಳೇದು ಗಾರ್ಡನ್ದಾಗ ಕಟ್ಟಿದ್ದಿಲ್ಲ. ಈ ಸುಪ್ರೀಂ ಕೋರ್ಟ್ ಆದೇಶ ಐತಿ, ಗಾರ್ಡನ್ದಲ್ಲಿ ಕಟ್ಬಾರ್ದು, ಯಾಕೆ ಸರ್ ಗಾರ್ಡನ್ದಲ್ಲಿ ಕಟ್ಟಬಾರ್ದು ಅಂತ. ಆ ಉದ್ದೇಶದಿಂದ ಅಲ್ಲೇ ಅಲ್ಲೇ ನಿರ್ಮಿಸ್ಬೇಕಂತಿತ್ತು. ಆದ್ರೆ ಆ ಆದೇಶ ಐತಂತ ನಮ್ಗೆ ಯಾವಾಗ ಹೇಳಿದ್ರು ಕಮಿಷನರ್ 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 ಯಾವಾಗ ಹೇಳಿದ್ರಿ, ಅವಾಗ ನಾವು ಜಾಗ ಬದಲಾವಣೆ ಮಾಡಬೇಕು ಅಂದಾಗ ನಮ್ಗೆ ಇದು ಸೂಕ್ತ ಅನಿಸ್ತು.
ಅದು ಒಂದು. ಆಮೇಲೆ ಇದು ಹದಿನೈದು ಕ್ಯೂಸೆಕ್ ನೀರಿಂದು ದೊಡ್ಡದ್ರಿ ಇದು.
ಅಲ್ಲಿದ್ದ ಜಾಗ ಏನೈತಲ್ಲ ಅಲ್ಲೇ ಮಾಡ್ಬೋದಿತ್ತು, ಆದ್ರೆ ಗಾರ್ಡನ್ ಜಾಗದಾಗಿತ್ತು.
ಇದು ದೊಡ್ಡ ಟ್ಯಾಂಕ್ ಅಲ್ಲ.
ಸರ್, ನಿಮಗೆ ದಯವಿಟ್ಟು ಇಷ್ಟ ಕೂಲಿಕಾರ ಇರೋರು ಇಲ್ಲಿ ಯಾರು ದೊಡ್ಡ ಆಗಾರ ಶ್ರೀಮಂತರಿಲ್ಲ. ದಯವಿಟ್ಟು ಅವರ ಒಂದು ಮನವಿ ಏನಂದ್ರೆ ತಮ್ಗೆ ನಮ್ಮ ಮೂಲಕ ನಿಮಗೆ ತಮಗೆ ಮನವಿ ಮಾಡ್ಕೊತೀವಿ, ಈ ಟ್ಯಾಂಕ್ನ ದಯವಿಟ್ಟು ಅದನ್ನು ಡೌಟ್ ಸ್ಟಾರ್ಟ್ ಮಾಡಿಬಿಟ್ರೆ ಒಳ್ಳೆಯ ಸರ್.
ಎಲ್ಲ ತಾವು ಮನುಷ್ಯ
ಹೌದೌದು, ಎಲ್ಲ ಹೌದೌದು, ಎಕ್ಸ್ ಪ್ರೆಸಿಡೆಂಟ್ಸ್ ರೀ,
ಹೌದು, ಎಲ್ಲ ಎಲ್ಲ ಕೌನ್ಸಿಲ್ ಎಲ್ಲ
ಈ ಟ್ಯಾಂಕ್ ಈ ಟ್ಯಾಂಕ್ ನಡೆದಾಗೂ ಇದ್ರಿ.
ಎಕ್ಸ್ ಪ್ರೆಸಿಡೆಂಟ್ಸು. ಹೌದೌದು,
ಇದು ಇದು
ನಾವು ನಾವೇ ಇದು ಮಾಡೋದು ನಾವು.
ಬೇಡ ಅಂತ ಹೇಳಿ ನಾವು ನಗರಸಭೆ ಮೀಟಿಂಗ್ ಅರ್ಜಿ ಮಾಡಬೇಡ್ರಿ, ಇಲ್ಲೇ ಸೈಡ್ ಮ್ಯಾಗ ಹೋಗಿ ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂತೀವಿ ಅಂತ ಹೇಳಿದ್ವಿ. ಎಲ್ಲ ಡಿ ಎಸ್ ಎಲ್ಲ ಸರ್ ತಾವಿದ್ರಿ ಡಿ ಎಸ್ ಪಿ ಹೇಳಿದಾಗ ನಾವು ಪರ್ಮಿಷನ್ ಕೇಳಿ ಬಂದ್ವಿ ನಾವು ಸ್ಟ್ರೈಕಿಗೆ.
ಇಲ್ಲ ಸರ್, ನೀವು ಇದ್ದೀರಲ್ಲ, ಡಿ ಸಿ ಅವ್ರು ಕೂಡ ಮಾತಾಡೋದಿದ್ದು.
ತಾವು ಇದ್ದಾಗ ಈ ಮಾತು ಡಿ ಎಸ್ ಪಿ ಸಾಹೇಬ್ರು ಹೇಳಿದ್ರು, ಇಲ್ಲ ನಗರಸಭೆಗ ನೀವು ಇದನ್ನ ಮಾಡಿಸಿದ್ರೆ ಅಲ್ಲಿ ಮೀಟಿಂಗ್ ಮಾಡಿದ್ರೆ ಅಲ್ಲಿ ಅರೇಂಜ್ಮೆಂಟ್ ಮಾಡ್ತೀವಿ ಅಂತ ಹೇಳಿದ್ರು. ನಾವು ಬೇಡ ಅಂತ ಹೇಳಿದ್ವಿ. ಬೇಡ ಅಂದ್ರೆ ನಾವು ಇಲ್ಲೇ ಇಲ್ಲೇ ತಮ್ಮ ರಿಕ್ವೆಸ್ಟ್ ಮಾಡ್ಕೊಂಡು ಬಂದ್ವಿ ಸರ್.
ನಮ್ದು ಅಭಿಪ್ರಾಯ ನಾವು.
ಓಕೆ ಸರ್,
ಆದಷ್ಟು ಜಲ್ದಿ
Right sir, right.
ಎಲ್ಲ ಕಡೆ ಸರ್, ಎಲ್ಲ ಕಡೆನೂ ಆಯ್ತು ಸರ್.
ತಿಳಿಸಿ ಚಲೋ ಚಲೋ ಮಾಡೋ ಕೆಲಸ ಮಾಡಿ.
ನಮ್ಗ ಓಣ್ಯಾಗ ನೀರ್ ಹೋದ್ವು ಅಂದ್ರ ನೀರ್ ಇಲ್ರಿ, ಬೋರ್ ಹಾಕೊಡ್ರಿ ನಮ್ಗ. ಬಂದ್ ಬಿದ್ದೈತ್ರಿ ಅದು ಬೋರ್. ನೀರ ಇಲ್ರಿ. ನಳ ಹೋದ್ವು ಅಂದ್ರ ಒಂದೊಂದ್ ದಿನ ಎರಡ್ ದಿನ ಹೋಗ್ಬಿಡ್ತಾವ್ರಿ ಸರ್. ಹಾ, ನೀರ ಇಲ್ಲ ನೋಡ್ರಿ.
ನೀರಿಲ್ಲ, ಏನಿಲ್ರಿ ನಮಗ.
ನೀರಿನ ತ್ರಾಸ ಐತ್ರಿ ಸರ್ ನಮ್ಗ, ಬಾಳ ಇದೈತ್ ನೋಡ್ರಿ.
ಸಾಹೇಬ್ರ, ಹೆಸರಿ ಟ್ವೆಂಟಿ ಫೋರ್ ಐತ್ರಿ ನಾಳೆ ರೀ. ರಾತ್ರಿ ಅಟ್ಟ ಬರ್ತದೆ ನೀರು ರೀ. ಅದು ರಾತ್ರಿ ರೀ ಒನ್ ಅವರ್ ಎರಡು ಅವರ್ ರೀ.
ನಮ್ಗ ದಿಡ್ಡಿದ ಒಂದ್ ಸಮಸ್ಯೆ ಐತ್ರಿ ಸರ್.
ರಾತ್ರಿ ಬಾರಾಕ್ ಬಿಡ್ತಾರ್ರಿ ಅವ್ರು ನೀರು ರೀ.
ಕೊಣಕುನ್ ದಿಡ್ಡಿ ಐತಲ್ರಿ, ಅದನ್ನ ಒಂದ್ ಸ್ವಲ್ಪ ಸುತ್ತಾರ್ದ ಕಟ್ಕೊಡು ಅಂದ್ರ ಕಟ್ಕೊಡ. ಹೆಣ್ಮಕ್ಳಿಗೆ ಮರ್ಯಾದಿನ ಇಲ್ರಿ ಸರ್.
ಆಯ್ತು, ನಾನು ಅಲ್ಲಿ ಬರ್ತೀನಿ ನೋಡ್ರಿ, ಬಂದು ನೋಡ್ತೇನೆ.
ನೋಡ್ರಿ ಸರ್,
ಹ್ಞೂ, ನೋಡಿ.
ಅವ ಎರಡ್ ಕೆಲಸ ಮಾಡ್ಕೊಟ್ ಹೆಣ್ಮಕ್ಳಿಗೆ ಬರೋದಿಲ್ರಿ ಅದ್ರ ಆಯ್ತು.
ಆಯ್ತು, ನಾ ಬಂದು ನೋಡ್ತೇನೆ, ಬಂದು ನೋಡ್ತೇನೆ.
ನೀರಿನ ಒಂದು ಅದು ಒಂದ್ ಮಾಡಿ.
ಈಗ ಇವರು ಏನ್ ಮಾಡ್ಯಾರ ಪ್ರಾಬ್ಲಮ್, ಎಲ್ಲ ಕಡೆ ಇಪ್ಪತ್ತೈದು
ಗೋವಿಂದ ಅಂತ ಬೆಂಗಳೂರು
ಒಂದ್ಸಲ ಸರ್ವೆ ಮಾಡಿಸಿ ನಮ್ಮ ಸ್ಟ್ಯಾಂಡರ್ಡ್ ಸೈಜ್ ಹಾಕಿ ನೋಡಿ.
ಮುಂದೆ ಮಾಡ್ತಾರೆ.
ಅದು ಕುತ್ಕೊಳ್ ಒಂದು ಒಂದು ಸ್ಟೇಡಿಯಂ ಕುತ್ಕೋಬೇಕಂದ್ರೆ ಅಲ್ಲಿ ಒಂದ್ ಸ್ವಲ್ಪ ಇಲ್ಲಿ ಒಂದ್ ಸ್ವಲ್ಪ ಆ ಥರ ಇದೆ. ಹಾ, ಆ ಥರ ಬೇಕಂತ ನಾವು. ನೀವೇ ಇದ್ರಲ್ಲ ಮೇಡಮ್, ಮತ್ತೆ ನೀವೇ ಇದ್ದಾಗ. Excuse me sir, number one sir. ಇದು ಇದು ಸರ್ ಸಿ ಸಿ ರೆಸಲ್ಯೂಷನ್ ಮಾಡಿ ಠರಾವ್ ಪಾಸ್ ಮಾಡಿ ಡೆಪ್ಟಿ ಡೈರೆಕ್ಟರ್ ಕಳಿಸಿದ್ರು ನಮ್ಗೆ.
ಅಲ್ರಿ, ಇದು ಡಾಕ್ಟರ್ ತೋರ್ಸಂತ ಜಾಗ ಅನ್ರಿ. ಆ ಆಫೀಸ್ಗಳು ತೋರ್ಸನ್ರಿ ಬಿಡ್ರಿ, ಎದಕ್ ಗೋಣ ಹಾಕ್ತೀರಿ?
ಯಾಕಂದ್ರೆ ತೋರ್ಸ ಈಗ ಅವ್ರು ನೋಡ್ತಾರೆ, ನಾವೇನು ನಾವೇನು ಬೆಳಗ್ಗೆ ಬೆಳಗ್ಗೆ ಬರ್ತಾ ಅಲ್ಲಿ ಅವ್ರ ಆಫೀಸರ್.
ಆರು ಎಕರೆ
ಈಗ ಮತ್ತೆ ಅರ್ಧಕ್ಕ
ಇಲ್ಲ ಇಲ್ಲ, ಹೇಳಿದ್ರಮ್ಮ ಅವ್ರು ಮಾಡ್ತೀವಿ ಅಂತಂದ್ರೆ.
ನೀರು ಹದಿನೈದು ದಿವಸ ಆತ್ರಿ, ನೀರಿಲ್ಲ ಏನಿಲ್ಲ. ಹಿಂಗ ಮಳೆ ಬಂತ ಅಂದ್ರ ಆತ್, ನೀರಿಲ್ಲ ಏನ್.
ಏನು ಯಾರ್ದು ಅಭ್ಯಂತರ ಇಲ್ಲ ಸರ್. ಈಗ ಆಲ್ರೆಡಿ ಸರ್ಕಾರದಿಂದ ಇಷ್ಟೊಂದು ದುಡ್ಡು ಖರ್ಚಾಗಿದೆ ಇದಕ್ಕೆ. ಇದೊಂದು ಕಾರ್ನರ್ನ್ಯಾಗ ಕೂತದ. ಹ್ಮ್ ಎಲ್ಲ ಸಾರ್ವಜನಿಕರಿಗೆ ಇದು, ಯಾರ್ದು ವೈಯಕ್ತಿಕ ಹಂಗ ಯಾರಿಗೂ ಇದನ್ನ ಇಲ್ಲ. ಇಷ್ಟು ದುಡ್ಡು ಖರ್ಚಿನಾಗ ಒಂದ್ ಹತ್ತು ಮಂದಿ ಬಡವ್ರ ಮನಿ ಆಗ್ತಾವ.
ತೊಗೊಂಡ್ಬಿಡ್ತಾರ.
ಈಗ ತುರ್ತಿಗೆ ಏನ್ ವ್ಯವಸ್ಥೆ ಮಾಡ್ಬೇಕು ಮಾಡ್ಕೊಡ್ತೀನಿ.
ಮಳೆ ನೀರ್
ಆಯ್ತು, ನಾ ಮಾಡಿಕೊಡ್ತೀನಿ ಮಾಡ್ಕೊಡ್ತೀನಿ. ಅಲ್ಲಮ್ಮ ಸರಿ, ನಾಳೆ ಕಮಿಷನರು ನಾಳೆ ಬರ್ತೀನಿ ರೀ. ನಾ ಅದೇ ಅಮ್ಮ, ನಾ ನಾಳೆ ಸೈಟ್ ನೋಡಕ್ ಬರ್ತೀನಿ ರೀ ಅಲ್ಲಿ. ಓಕೆ, ನಾನು ಬಂದು ನೋಡ್ಕೊಂಡು ಅಲ್ಲಿ ಲೋಕಲ್ ಕಂಡೀಷನ್ ನೋಡ್ಕೊಂಡು ನಿಮ್ಗೆ ಏನ್ ಬೇಕಂತ ನಾ ಮಾಡಿಕೊಡ್ತೀನಿ.
ಟೆಂಪರರಿ.